ಗುಣಾಕಾರ ಕ್ರಿಯೆ ಎರಡು ಮತ್ತು ಮೂರನ್ನು ಗುಣಿಸಿ ಎಂದಾಗ ಎರಡರ ಚಿಹ್ನೆ ಪ್ಲಸ್, ಮೂರರ ಚಿಹ್ನೆ ಪ್ಲಸ್ ಇದೆ. ಚಿಹ್ನೆಗಳು ಯಾವಾಗಲೂ ಧನಾತ್ಮಕವಾಗಿರ್ತವೆ. ಅದು ಋಣ ಸಂಖ್ಯೆ ಆದರೆ ಮೈನಸ್ಸಿಂದ ನಿರೂಪಿಸಲ್ಪಡ್ತಿ ಪಟ್ಟಿರ್ತವೆ. ಎರಡು ಮತ್ತು ಮೂರರ ಗುಣಲಬ್ಧವನ್ನು ಎರಡು ಇಂಟು ಮೂರು, ಎರಡು ಡಾಟ್ ಮೂರು, ಎರಡು ಆಫ್ ಮೂರು, ಎರಡು ಆಫ್ ಮೂರು. ನಾನು ಹೇಳಿರುವ ಹಾಗೆ ಓ ಎಫ್ ಆಫ್ ಅಂದರೆ ಇಂಟು. ಎರಡು ಇಂಟು ಮೂರು is equal to ಆರು. ಈ ರೀತಿಯಲ್ಲಿ ಬರೆದು ನಿರೂಪಿಸಬಹುದು. ಯಾವುದೇ ಸಂಖ್ಯೆಗಳು ನಾವು ಬಳಸ್ಬೋದು. ಆದ್ದರಿಂದ ಎ ಮತ್ತು ಬಿಗಳು ಎರಡು ಪೂರ್ಣಾಂಕಗಳು ಎಂಬುದಾಗಿ ನಾವು ತಿಳಿದುಕೊಂಡ್ರೆ ಅವುಗಳ ಗುಣಲಬ್ಧವನ್ನು A dot B or A into B or A of B ಅಥವಾ ಎ ಬಿ ಎಂಬುದಾಗಿ ಬರೆದು ನಿರೂಪಿಸಬಹುದು, ಕ್ರಿಯೆಯನ್ನು ಮಾಡಬಹುದು. ಗುಣಾಕಾರದಲ್ಲಿಯೂ ಅಷ್ಟೇ, ಎಲ್ಲೇ ಆದರೂ ಅಷ್ಟೇ, ಪೂರ್ಣಾಂಕಗಳ ಚಿಹ್ನೆಗಳು ಬಹುಮುಖ್ಯ ಪಾತ್ರ ವಹಿಸ್ತವೆ. ಆದ್ದರಿಂದ ಚಿಹ್ನೆಗಳ ಗುಣಾಕಾರವು ಕೂಡ ನಿಮಗೆ ತಿಳಿದಿರಬೇಕು. ಚಿಹ್ನೆಗಳನ್ನು ಮೊದಲು ಗುಣಿಸಬೇಕು, ಪದಗಳಿಗಿರುವ ಚಿಹ್ನೆಗಳನ್ನು ಮೊದಲು ಗುಣಿಸ್ಕೋಬೇಕು. ಆಮೇಲೆ ಸಂಖ್ಯಾ ಸಹಗುಣಕಗಳು, ಆಮೇಲೆ ಅವುಗಳ ಸಂಖ್ಯೆಗಳು, ಉಳಿದ ಸಂಖ್ಯೆಗಳನ್ನು ಗುಣಿಸ್ಬೋದು, ಬೀಜಾಂಕಗಳನ್ನು ಗುಣಿಸ್ಬೋದು. ಆದ್ದರಿಂದ ಗುಣಾಕಾರದ ನೇ ರೀತಿ ಹೀಗೆ ಬರೆಯೋದು. ಚಿಹ್ನೆಗಳ ಗುಣಾಕಾರವನ್ನು ಕಲ್ತಿರಬೇಕು. Plus into plus plus, minus into minus plus, plus into minus minus, minus into plus minus. ಯಾವುದೇ ಸಂಖ್ಯೆಗಳನ್ನು ಅಥವಾ ಪದಗಳನ್ನು ಗುಣಿಸುವುದಕ್ಕಿಂತ ಮುಂಚೆ ಚಿಹ್ನೆಗಳನ್ನು ಗುಣಿಸಿಕೊಂಡು ನಂತರ ಸಹ ಅಪವರ್ತನಗಳು, ಆಮೇಲೆ ಬೀಜಾಂಕಗಳನ್ನು ಗುಣಿಸುವುದು ಗುಣಿಸಬೇಕಾಗ್ತದೆ. Minus into plus equals minus. Plus plus ಸಜಾತಿ, ಸಜಾತಿ ಚಿಹ್ನೆಗಳ ಗುಣಲಬ್ಧವು ಪ್ಲಸ್ ಆಗಿರುತ್ತದೆ. ಉದಾಹರಣೆ, ಪ್ಲಸ್ ಪ್ಲಸ್ ಸಜಾತಿ, ಅವುಗಳ ಗುಣಲಬ್ಧ plus into plus is equal to plus. Minus minus ಸಜಾತಿ, minus into minus is equal to plus. ಆದ್ದರಿಂದ ಸಜಾತಿ ಚಿಹ್ನೆಗಳ ಗುಣಲಬ್ಧವು ಪ್ಲಸ್ ಆಗಿರುವುದು. ವಿಜಾತಿ ಪ್ಲಸ್ ಮೈನಸ್ ಬೇರೆ ಬೇರೆ ಇರೋದ್ರಿಂದ ವಿಜಾತಿ ಚಿಹ್ನೆಗಳು plus into minus is equal to minus, minus into plus is equal to minus. ವಿಜಾತಿ ಚಿಹ್ನೆಗಳ ಗುಣಲಬ್ಧವು ಮೈನಸ್ ಆಗಿರುವುದು.
ಮೈನಸ್ ಮೈನಸ್ ಗುಣಿಸಿದರೆ ಪ್ಲಸ್ ಬರುತ್ತೆ ಅನ್ನೋದನ್ನು ಕೂಡುವ ಸನ್ನಿವೇಶದಲ್ಲಿ ವ್ಯತ್ಯಾಸ ಮಾಡ್ಕೋಬೇಡಿ, ಗೊಂದಲ ಮಾಡ್ಕೋಬೇಡಿ. ಕೂಡುವುದು ಕ್ರಿಯೆ ಬೇರೆ, ಗುಣಾಕಾರವೂ ಒಂದು ಕ್ರಿಯೆ, ಭಾಗಾಕಾರವೂ ಅಷ್ಟೇ. ಈ ಗುಣಾಕಾರ ಚಿಹ್ನೆಗಳ ಗುಣಾಕಾರ ಹೇಗೋ ಭಾಗ ಚಿಹ್ನೆಗಳ ಭಾಗಾಕಾರವೂ ಹಾಗೆ. Plus divided by plus is equal to plus, minus divided by minus is equal to plus, plus divided by minus is equal to minus, minus divided by plus is equal to minus. ಸಜಾತಿ ಚಿಹ್ನೆಗಳ ಗುಣಲಬ್ಧವು ಪ್ಲಸ್ ಆಗಿರುವುದು, ವಿಜಾತಿ ಚಿಹ್ನೆಗಳ ಗುಣಲಬ್ಧವು ಮೈನಸ್ ಆಗಿರುವುದು. Plus into plus is equal to plus, minus into minus is equal to plus, plus into minus is equal to minus, minus into plus is equal to minus. ಇವುಗಳ ಗುಣಾಕಾರವನ್ನು ಯಾವುದೇ ಪದದ ಮೊದಲೇ ಗುಣಿಸ್ಕೋಬೇಕು, ಅವುಗಳು ಹೊಂದಿರುವ ಚಿಹ್ನೆಗಳನ್ನು ಗುಣಿಸ್ಕೋಬೇಕು. ನಂತರ ಸಹಪವರ್ತನಗಳು, ಆಮೇಲೆ ಬೀಜಾಂಕಗಳನ್ನು ಗುಣಿಸಿ ಅವುಗಳ ಗುಣಲಬ್ಧವನ್ನು ಕಂಡುಹಿಡಿಯಬೇಕು.